ಇವ್ರು ನಿಂತಾರ. ಇವ್ರ ತಮ್ಮದವ್ರಿಗೆ ತೋರಿಸ್ತೀನಿ. ಇವ್ರ ತಮ್ಮ ಇವರು, ಇವ್ರ ದೊಡ್ಡಮ್ಮನ ಮಗ ಇವರು.
ಹಾಯ್ ಗಾಯ್ಸ್, ನಮ್ಮ ಮಮ್ಮಿನ ತೋರ್ಸ ಟೈಮೇ ಬಂತ. ಗಾಯ್ಸ್, ಸಾನ್ವಿ ಬೆಳ್ಳುಳ್ಳಿ ಕುಟ್ಟಕತ್ತಾಳ ಅದ್ರಾಗ. ಕುಟ್ಟು ಕುಟ್ಟು ಕುಟ್ಟುನ ಅರ ಒಂದು ಕೆಲಸ ಮಾಡಕತ್ತಾಳ, ಆಕಿನ ಕೆಲಸ ಮಾಡ್ತಾವಂತ. ಗಾಯ್ಸ್, ನಮ್ಮೂರು ಬಸ್ ಸ್ಟ್ಯಾಂಡ್ ಇದು, ಕರಟಿಗೆ ಬಸ್ ಸ್ಟ್ಯಾಂಡ್ ಇಲ್ಲಿದೆ ನೋಡಿ, ಕರಟಿಗೆ ಅಂತ. RCB match ಐತಿ, ಪಟಾಕಿ ತಗೊಂಡಿವಿ, ಗೆದ್ರೆ ಪಟಾಕಿ ಹಚ್ಬೇಕಂತ. ಇವರೇ ನಮ್ಮ ದೊಡ್ಡಮ್ಮ, ನಮ್ಮ ಅವನ ಅಕ್ಕ.
ನಮ್ಮ ಮತ್ತೆ ಸೀರೆ ಕೊಡಿಸ್ತೀನಿ ಅಂದಳ. ಮತ್ತು ಕೃಷ್ಣ ಮುತ್ತಿಸ್ಕೊಡ್ತೀನಿ ಅಂದ ನನ್ನ ಮುಗಿನಂದು. ನಮ್ದು ಇವತ್ತು ಫ್ಯಾಮಿಲಿ ಪರಿಚಯ ಮಾಡ್ತೀವಿ ನೋಡ್ರಿ. ಬರ್ರಿ, ಫ್ಯಾಮಿಲಿ ತೋರಿಸ್ತೀನಿ. ಇವ್ರು ನಮ್ಮ ದೊಡ್ಡ ಅತ್ತಿ ನೋಡ್ರಿ. ಇಲ್ಲಿ ನಮ್ಮ ಮೈದ್ನ ಕೂತಾರ.
ಅಲ್ಲಿ ನೋಡ್ತಾ ಹಗ್ಗ ಮಾಡಿ ಕೂಸು ತಗೊಂಬಂದಿನ ನಾನು.
ಮಾತಾಡ್ರತ್ತಿ ಏನೋ.
ನೀವು ಮಾತಾಡುವ. ಊರಿಗೆ ಕರ್ಕೊಂಡು ಹೊಂಟೀನ್ರಿ ನಾನು ಇವಾಗ ನಮ್ಮೂರಿಗೆ ರೀ. ನಮ್ಮೂರಿಗೆ ಮದ್ವೆ ಮಾಡ್ತೀವಿ ರೀ.
ಓ.
ಉಪ್ಪಲ್ ದಡ್ಡಿ ರೀ ನಂದು. ಇದು ಕುರ್ಕುಂಜಿ.
ಇಲ್ಲಿ ನಮ್ಮ ಮೈದ್ನವ್ರು ಕೂತಾರ, ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇವ್ರ ಮಕ್ಕಂದ್ರ, ಇಲ್ಲಿ ಇವ್ರು ಏನೋ ನೋಡಕತ್ತಾರ.
ಹಾಯ್ ಗಾಯ್ಸ್, ನಮ್ಮ ಮಮ್ಮಿನ ತೋರ್ಸ ಟೈಮೇ ಬಂತ. ನಮ್ಮ ಮಮ್ಮಿ ಇವ್ರೆ. ನಮ್ಮ ಅವ್ವ ಭಾಳ ಮಾತಾಡಕ್ಕೆ ನಾಚಿ ಅಂತಾಳ. ಏನು ಏನ ಮಾತಾಡಿಗೆ, ಏನ ಮಾತಾಡ ಸುಮ್ಮನೆ. ಒಲ್ಲೆ ಒಲ್ಲೆ ಅನ್ನಕತ್ತಾಳ. ಏನಾನ ಮಾತಾಡ್ರಿ.
ಅದನ್ಯಾಗ ಮತ್ತೆ ಬಿಡು ಯಪ್ಪ.
ವಿಡಿಯೋ ಮಾಡೋಕ್ಕೇ ಇಷ್ಟ ಇಲ್ಲ, ಅದಕ್ಕೆ ಮಾತಾಡೋದು ಜಾಸ್ತಿ. ಇವರೇ ನಮ್ಮ ದೊಡ್ಡಮ್ಮ, ನಮ್ಮ ಅವನ ಅಕ್ಕ. ಹಬ್ಬ ಐತೆ ಅಂತ ಬಂದಾರ. ಇಲ್ಲಾಂದ್ರೆ ಬೆಂಗ್ಳೂರಿಗೆ ಬರ್ತಿದ್ದಿಲ್ಲ, ಇಲ್ಲಿಗೆ ಬರ್ತಿದ್ದಿಲ್ಲ. ಮಾತಾಡ ಏನನ್ನ.
ಏನೋ ಮಾತಾಡಪ್ಪ.
ಅವ್ರು ಯಾಕತ್ತಾರ ಸಾನಿ ನಲ್ಲಿ ಹಾಕಿನಿ. ಬರ್ರಿ, ಸಾನಿ ತಕೊ. I I ನೋಡ್ರಿ, ಬಟ್ಟೆ ಗಿಟ್ಟೆ ಎಲ್ಲ ಹೆಂಗೆ ಗಲೀಜು ಮಾಡಿ.
ನಾವು ಒಂದು ರೀಲ್ ಶೂಟ್ ಮಾಡಕ ಮ್ಯಾಗ ಬಂದಿದ್ದೆವು. ಇಲ್ಲಿ ನೋಡ್ರಿ, ಇಲ್ಲಿ ಇವ್ರು ನಿಂತಾರ. ಇವ್ರ ತಮ್ಮದವ್ರಿಗೆ ತೋರಿಸ್ತೀನಿ. ಇವ್ರ ತಮ್ಮ ಇವರು, ಇವ್ರ ದೊಡ್ಡಮ್ಮನ ಮಗ ಇವರು. ಅಲ್ಲೊಂದು ಸಾನಿ ನಿಂತಾಳ, ಮತ್ತು ಇವ್ರ ರಿಲೇಷನ್ ಅಕ್ಕ ನಿಂತಾಳ. ಇವ್ರು ನಮ್ಮ ಐದ್ನ, ಇವರು ನಮ್ಮ ಐದ್ನ ನೋಡ್ರಿ. ಇಸ್ ಮಂದಿ ಬಂದೀವಿ ಒಂದು ರೀಲ್ ಶೂಟ್ ಮಾಡಕ್ಕೆ.
ಒಂದು ರೀಲ್ ಶೂಟ್ ಮಾಡಕ ಮ್ಯಾಗ ಬಂದಿದ್ದೆವು ನೋಡ್ರಿ. ಮೈಕ್ ಹೆಂಗ್ ಬೀಳಿಸ್ತಾನ ನೋಡ್ರಿ.
ಎಷ್ಟನಾ?
ನಮ್ಮ ಐದ್ನ ಇವರು.
ಎಳ್ಳೂರು, ಎಳ್ಳೂರು, ಎಳ್ಳೂರು.
ಇವರು ನಮ್ಮ ಐದ್ನ ಅಂದ್ರೆ ತೆಳಗ.
ಕಣ್ಣ ಸಲಿಗೆ.
ಚಂದ.
ಸಲಿಗೆ ಎಲ್ಲ ಸಲಿಗೆ. ಇವ್ರು ನಮ್ಮ ಅಕ್ಕ ಊರಿಂದ ಬಂದವ್ರೆ ನನ್ನ ಮಗಳು ನೋಡಕ್ಕ. ಈಕಿ ನೋಡ್ರಿ, ಆರಾಮಿಲ್ಲ ಅಂತಂದು ಯಾರ ಬಲ್ಲಿ ಹೋಗೋಳ. ಎಷ್ಟಿದೆ ನೋಡ್ರಿ ನಮ್ಮೂರು. ಊರು ಊರು ನೋಡ್ರಿ, ನಮ್ಮೂರು ಹೆಂಗಿದೆ. ಇದೇ ನಮ್ಮೂರು. ಉದ್ರಿ ಹುಡ್ರು ಕುಂತಿರ್ತಾವ. ಇದೇ ನಮ್ಮೂರು ಹೆಂಗಿದೆ. ಅಲ್ಲಿರೋದು ನಮ್ಮ ಶಾಲೆ.
ಸಾಲಿ ಸಾಲಿ.
ಇಲ್ಲಮ್ಮ ನಮ್ಮವ್ವ ಬಂದ್ಲು.
ನೋಡ್ರಿ, ನಮ್ಮ ಸಾನುಗಿ ಆರಾಮಿಲ್ಲ ಪಾಪ, ಊರಿಗೆ ಬಂದವ್ರೀಗ.
ಮತ್ತೆ ಜ್ವರ ಬಂದ್ಬಿಟ್ಟವ, ಮತ್ತೆ ತಲೆ ಬ್ಯಾನೆ ಆಕತ್ತದ ನನಗೆ. ಸಾನ್ವಿಗೆ ಯಾವಾಗ ಹುಷಾರ್ ಚಂದ ಇರ್ತಾಳೆ, ಯಾವಾಗ ಆರಾಮಾಗಲ್ಲ ಗೊತ್ತೇ ಆಗಲ್ಲ. ಈಗ ಮತ್ತೆ ಆರಾಮಿಲ್ಲ, ಜ್ವರ ಬಂದ್ಬಿಟ್ಟವ. ಹೋಗಿ ತೋರ್ಸ್ಕೊಂಬರ್ಬೇಕು, ಹಾಸ್ಪಿಟ್ಲಿಗೆ ಹೋಗಿ.
ಹಸನ ಹೋಗಿಲ್ಲ, ಅಕ್ಕಿ ಹೋಗಿಲ್ಲ. ಪಾಪ ತಂಗಿ ಮಗಳು ಬಂದಾಳ, ಆಕಿ ಬಿಟ್ಟು ಬರುವಂತ ಮುಂದಕ್ಕ.
ಅವ್ನು ಏನ್ ಮಾಡ್ತೇವ, ಮುಟ್ಟಬಾರ್ದು, ಕೆಡ್ತಾವ. ಎಷ್ಟೈತು?
ನಾವು ಸೀರೆ ತರ್ಲಕ್ ಹೊಂಟಿವಿ. ನಮ್ಮ ಮತ್ತೆ ಸೀರೆ ಕೊಡಿಸ್ತೀನಿ ಅಂದಳ. ಅದಕ್ಕೆ ನಾನು ನಮ್ಮ ಚಿಕ್ಕಮ್ಮ ಹೊಂಟೀವಿ. ಅಲ್ಲಿ ಹೋಗಿ ತೋರಿಸ್ತೀವಿ ಬರ್ರಿ, ಬಟ್ಟೆ ಅಂತ ತೊಗೊಂಡಿವಿ ಅಂತೇಳಿ ಎಶಿಂದ. ಮತ್ತು ಕೃಷ್ಣ ಮುತ್ತು ಇಸ್ಕೊಡ್ತೀನಿ ನನ್ನ ಮುಗಿನಂದು. ಅಲ್ಲೋಗಿ ತೋರಿಸ್ತೀವಿ ಅಂತ ಇಸ್ಕೊಡ್ತಾನೆ ನೋಡಮ್ರಿ. ನೋಡ್ರಿ, ಇಷ್ಟೊಂದು ಸೀರೆ ಅದ, ಯಾವ ಪಾಸ್ ಬರ್ತೈತಿ.
ಎಲ್ಲ ತಗೊಳೋದು ಮುಗಿಯವಲ್ತು. ಇನ್ನು ಇವತ್ತೇನು ಇಲ್ಲೇ ಕುಂದ್ರಸ್ತಾರೆ ನನ್ನ. ಇನ್ನು ಎಷ್ಟೊತ್ತು ಮಾಡ್ತಾರೆ ಗೊತ್ತಾಗಲ್ಲ. ಗೈಸ್, ಮಮತಾ ಸೀರೆ ಒಲ್ಲೆ ಅಂತಂದು ಮತ್ತೆ ಡ್ರೆಸ್ ತನಕತ್ತಾಳ. ಸೀರೆ ಹಾಕಿ ಹಾಕ್ಯನಲ್ಲ ಜಾಸ್ತಿ, ಅದಕ್ಕೆ ಡ್ರೆಸ್ ತಗ ಅಂತೇಳಿ ಡ್ರೆಸ್ ಹುಡುಕ್ಯಾಡಕತ್ತಾಳ. ಸೀರೆ ಹಾಕ್ತಂದಿಲ್ಲ.
ಸೀರೆ ಆದ್ರ
ಇವರೇ ನಮ್ಮಪ್ಪ.
ಫೈನಲಿ ಬಟ್ಟೆ ಗಿಟ್ಟಿ ತಗೊಂಡು ಮನೆಗೆ ಹೋಗಿ ತೋರಿಸ್ತೀನಿ ಬರ್ರಿ ಅಂತ. ಸೀರೆ ತಗೋಬೇಕಂದೆ, ಆಮೇಲೆ ಕ್ಯಾನ್ಸಲ್ ಮಾಡಿ ಡ್ರೆಸ್ ತೊಗೊಂಡಿನಿ. ಮನೆಗೆ ಹೋಗಿ ತೋರಿಸ್ತೀನಿ.
ಸಾನಿಗೆ ಬಟ್ಟೆ ತಗೊಂಡಿವಿ.
ಸಾನಿಗೆ ಎರಡು ಫ್ರಾಕ್ ತೊಗೊಂಡಿವಿ. ಹೆಂಗೆ ನೋಡತ್ತವ?
ಪೊಲೀಸರ ಬಟ್ಟೆ ಹಾಕ್ಬೇಕು.
ನಾವು ಆಕಿಗೆ ದಿನ
ಪೊಲೀಸರ ಬಟ್ಟೆ ತಗೊಂಡು ಏನ್ ಮಾಡಿ? ಪೊಲೀಸ್ ಡ್ರೆಸ್ ಹಾಕ್ಯಂದು ಫೋಟೋ ತೆಗ್ಸಿದ್ದೆ.
ತಗೋಬೇಕು ನೋಡ್ರಿ, ಈಗ ನೆನಪು ಮತ್ತೆ ಹೇಳಿದ.
ಬ್ರಹ್ಮನ ಮಗ ನಮ್ಮ ನಿನ್ನೊಬ್ಬನದ, ನಾನು ಹೊರಗೆ ತೋರಿಸ್ಬೇಕಂದ್ರೆ. ಗಾಯ್ಸ್, ಇವತ್ತು RCB match ಐತಿ. ಪಟಾಕಿ ತಗೊಂಡಿವಿ. ಗೆದ್ರೆ ಪಟಾಕಿ ಹಚ್ಬೇಕಂತ. ಗೆಲ್ತೈತೆ, ಏನು ಮಾಡ್ತೈತೆ ಅಂತ ಗೊತ್ತಿಲ್ಲ. ಗೆದ್ದ ಮೇಲೆ ನೋಡೋಣ.
ವಿಡಿಯೋ ಮಾಡಕ್ ಕುಂತಾನ ಬರೇ.
ಗೆದ್ದ ಮೇಲೆ ನೋಡಮ್ಮ, ಗೆದ್ದ ಮೇಲೆ ಪಕ್ಕ ಪಟಾಕಿ ಹಚ್ಚಮ್ಮ. ಅದಕ್ಕೆ ತಗೊಂಡೋಗಿ ಬಂದೀವಿ ಇಲ್ಲಿ. ನೋಡ್ಬೇಕು, ಎಷ್ಟೋ ವರ್ಷದ ಆಸೆ ಎಲ್ಲರದ, ಏನಾಗತ್ತೆ ನೋಡಮ್ಮ ಬರ್ರಿ.
ಎಲ್ಲ ಏನು ತೆಗೆದು ಬೇಕಾಗಿಲ್ಲ ಇದು. ಇಲ್ಲೆಲ್ಲ ಬರ್ತಿರ್ತದೆ. ಇಲ್ಲ, ಇದು ಒಂದಲ್ಲ ಏನೈತಿ?
ಗೈಸ್, RCB ಪಟಾಕಿ ಜೊತೆಗೆ ಕೊಹ್ಲಿ.
30 ವರ್ಷ ಆಟ ನಾನೇ ಹತ್ರ 15.
ಹೆಂಗೈತೆ ನೋಡ್ರಿ.
15 ಹತ್ತ ನಾವು ಏನು 15?
ನೋಡ್ರಿ ಗಾಯ್ಸ್, ಭಾಳ ತಲೆ ತಿಲ್ಲಕತ್ತ ನನಗೆ. ಯಾಕಂತನೇ ಗೊತ್ತಿಲ್ಲ. ಎಷ್ಟು ಎಷ್ಟು ಹಿಂಸೆ ಕೊಡ್ತಾನ ನೋಡ್ರಿ ಗಾಯ್ಸ್. ಏನು ಮಾಡ್ಬೇಕಿಂತ ಎಲ್ಲ. ಇಲ್ಲೆಲ್ಲ ಗೇಮ್ ಆಡಕತ್ಬಿಟ್ರು ನೋಡ್ರಿ, ಗೇಮ್.
ಗಾಯ್ಸ್, ನಮ್ಮೂರು ಬಸ್ ಸ್ಟ್ಯಾಂಡ್ ಇದು, ಕಾರಟಗಿ ಬಸ್ ಸ್ಟ್ಯಾಂಡ್. ಇಲ್ಲಿ ನೋಡಿ, ಕಾರಟಗಿ ಅಂತ. ಇದೇ ನಮ್ಮೂರು ಎಲ್ಲ. ಇಲ್ಲೇ ನಾವೆಲ್ಲ ಕಾಲೇಜ್ ಅವನ್ನೆಲ್ಲ ಓದಿರೋದು.
ಕೈ ಚಾಳ್ಕಂತ ಹಿಂಗೆ ಇದು ಫೋನ್ ಎಮ್ಮಿ ನೋಡಕ ಫೋನ್.
ಕುದುರೆ ನೋಡ್ತಾ ಹೊತ್ಕೊಂಡ್ ಆಟ ಆಡೋದು.
ಬಸ್.